ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to Brunda Badri YouTube channel. So after ಹತ್ತತ್ರ ಒಂದೂವರೆ ವರ್ಷ ಆಯಿತು ಯಾವ್ದು ಸೊ ಯಾವುದೂ ವ್ಲಾಗ್ ಪೋಸ್ಟ್ ಮಾಡಿರಲಿಲ್ಲ. ಸೊ ಇವತ್ತಿನಿಂದ ಥರ್ಟಿ ಡೇಸ್ ಚಾಲೆಂಜ್ ತೊಗೊಂಡು ವಿಡಿಯೋ ಪೋಸ್ಟ್ ಮಾಡೋಣ ಅನ್ಕೊಂಡಿನಿ, ಡೈಲಿ ವ್ಲಾಗ್ಸ್. ಸೊ ನೋಡೋಣ ರೀ ಏನಾಗ್ತದೆ. ಯಾಕಂದ್ರೆ ನನ್ನ ಮಗಳು ಸಣ್ಣದದ, ಎಂಟು ತಿಂಗಳು ಕೂಸದ. ಅದನ್ನ ಹಿಡ್ಕೊಂಡು ನಂಗೆ ವಿಡಿಯೋ ಮಾಡೋದಾಗ್ತದ ಇಲ್ಲ ಗೊತ್ತಿಲ್ಲ, ಬಟ್ ಟ್ರೈ ಮಾಡ್ತೀನಿ ನಾನು. ಸೊ ಪ್ಲೀಸ್, ಇಷ್ಟು ಕಷ್ಟಪಟ್ಟು ಟ್ರೈ ಮಾಡ್ತೀನಿ. ಸೊ ಎಲ್ಲರೂ ನನ್ನ ವಿಡಿಯೋನ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಸೊ ಇವಾಗ ಆ, ಸಂಜೆ ಆಗ್ಯದ, ರಾತ್ರಿ ಎಂಟು ಗಂಟೆನೂ ಆಗ್ಯದ. ಸೊ ಸುಮ್ಮನೆ ಒಂದು ಸ್ಟಾರ್ಟ್ ಮಾಡೋಣ ಅನ್ಕೊಂಡಿನಿ. ಅಡ್ಗೆ ಮಾಡ್ಬೇಕಾಗ್ಯದ ಇವಾಗ. ಸೊ ಪಾಲಕ್ ಸಾರು ಮಾಡೋಣ ಅನ್ಕೊಂಡಿನಿ. ಸೊ ಹಾಗೆ ಸ್ಟಾರ್ಟ್ ಮಾಡೋಣ. ಪಾಲಕ್ ಸಾರನ್ನ ಹೆಂಗೆ ಮಾಡ್ತೀನಿ ಅಂತ ನೋಡೋಣ ಬರ್ರಿ. ಕೂಸು ಆಡ್ಲಿಕತ್ತದ ನನ್ನ ಬಂಗಾರ ಬಿಲ್ಲಿ. ಅಮ್ಮ ಡಿಸ್ಟರ್ಬ್ ಮಾಡಂಗಿಲ್ಲ ಅದು. ಕೂಸು ಆಟ ಆಡ್ತದದು. ಅಣ್ಣ ಬಂದ ಆಡ್ಸ್ಲಿಕ್ಕೆ. ಸೊ ಇವ ಅಂದ್ರ ಆಕಿ ಭಾಳ ಫೇವ್ರೇಟ್. ಸೊ ಪಾಲಕ್ ಸಾರು ಮಾಡಕ್ಕೆ ಏನೇನು ಇಂಗ್ರೀಡಿಯೆಂಟ್ ಬೇಕಂದ್ರ ಬ್ಯಾಳಿ ತೊಗೊಂಡೀನಿ ರೀ. ಸೊ ನಾವು ಇಬ್ಬರು ಪೂರ್ತಿಯಾಗಿ ಮಾಡತ್ತೀನಿ ಅಂತ ಸ್ವಲ್ಪ ಬ್ಯಾಳಿ ತೊಗೊಂಡಿನಿ. ತೊಗರಿ ಬ್ಯಾಳಿ, ನೀವು ಹೆಸರು ಬ್ಯಾಳಿಯಿಂದನೂ ಮಾಡ್ಬೋದು, ತೊಗರಿ ಬ್ಯಾಳಿಯಿಂದ ಮಾಡತ್ತೀನಿ. ಒಂದು ಬಟಾಟಿ ತೊಗೊಂಡಿನಿ, ಒಂದು ಟೊಮ್ಯಾಟೊ ತೊಗೊಂಡಿನಿ, ಒಂದು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿನಿ, ಒಂದು ಅರ್ಧ ಸೊಪ್ಪು ಪಾಲಕ್ ಕಟ್ ಮಾಡ್ಕೊಂಡಿನಿ, ಒಂದಿಷ್ಟು ಬೆಳ್ಳುಳ್ಳಿ, ಒಂದು ಮೆಣಸಿನ್ಕಾಯಿ. ಸೊ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬರ್ರಿ. ಸೊ ಇದು ಇಷ್ಟು ಹಾಕೊಂಡಾಗ ಇದ್ರಾಗ ಒಂದು ಸಣ್ಣ ಸ್ಪೂನ್ ಅರ್ಶಿನ ಪುಡಿ ಹಾಕೊಳ್ಳೋಣ ರೀ. ನಿಮ್ಗೆ ಎಷ್ಟು ಬೇಕಷ್ಟು ಖಾರ ಪುಡಿ ಹಾಕೋಬೇಕು. ಒಂಚೂರು, ನಾವು ಜಾಸ್ತಿ ಸ್ಪೈಸಿ ತಿನ್ನಂಗಿಲ್ಲ. ಸೊ ಹಿಂಗೆ ಸ್ವಲ್ಪ ಹಾಕೊಂಡಿನಿ. ಒಂದಿಷ್ಟು ಜೀರಿಗೆ, ಮಸಾಲೆ ಖಾರ ಹಾಕೋದತ್ತೀನಿ ರೀ. ನಮ್ಮ ಬಿಜಾಪುರ ಸ್ಟೈಲ್ ಬೆಳ್ಳುಳ್ಳಿ ಮಿಕ್ಸ್ ಮಸಾಲೆ ಖಾರ ಅದ. ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕೊಂಡ್ಬಿಡೋಣ ರೀ. ಸೊ ಇಷ್ಟು ಹಾಕ್ಕೊಂಡಾದ್ಮೇಲೆ ನೀರು ಹಾಕ್ಕೊಂಡು ಒಂದು ಐದು ವಿಸಿಲ್ ಉದಿಸ್ಬೇಕು. ಯಾಕಂದ್ರೆ ಫುಲ್ ಸ್ಮ್ಯಾಶ್ ಮಾಡೋದಿರ್ತದೆ ಇದು. ಹಿಂಗಾಗಿ ಒಂದು ಸ್ವಲ್ಪ ಎಲ್ಲ ಮೆತ್ತಗಾಗಬೇಕು. ನೆಕ್ಸ್ಟ್ ಸಿಗೋಣ ಬರ್ರಿ. ಇಟ್ಟೀನಿ ಇವಾಗ. ಸೊ ಕುಕ್ಕರ್ ಇಟ್ಟೀನಿ ಇವಾಗ. ಸೊ ಈ ಕಡೆ ಅನ್ನ ಮಾಡ್ಕೊಂಡ್ಬಿಡೋಣ. ಇಷ್ಟಾದ್ರೆ ರಾತ್ರಿ ಡಿನ್ನರ್ ಮುಗ್ದಂಗೆ, ಅಡುಗೆ ಮಾಡೋದು ಮುಗ್ದಂಗೆ ಆಗ್ತದ. ಆಮೇಲೆ ನನ್ನ ಮಗಳಿಗೆ ಇಷ್ಟು ಅಕ್ಕಿಂದ ಇಷ್ಟು ಫುಡ್ ಪ್ರಿಪೇರ್ ಮಾಡಿ ಆಕಿಗೆ ಇಷ್ಟು ಊಟ ಮಾಡಿಸ್ಬೇಕು. ನನ್ನ ಗಂಡ ಅಂತಂದು, ನೀ ಯಾಕೆ ಒಬ್ಬೇಕ್ನೆ ಯಾಕೆ ಮಾಡಕ್ಕೆ ಹೋಗ್ತಿ, ಯಾರಿಗಾರ ಕೆಲ್ಸದಕ್ಕಿನ ಇಟ್ಕೋ, ಬಾಂಡೆಗೆ ಅಟ್ಲೀಸ್ಟ್ ಬಾಂಡೆ ಕಸ ಹುಡು ಬಾಂಡೆ ತೊಳೆದ ಕಸ ಹುಡುಗಿ ಹೋಗ್ತಾರಂತ, ಮಿಕ್ಕಿದ ಅಟ್ಲೀಸ್ಟ್ ಅಡಿಗೆ ನೀ ಮಾಡ್ಕೋ ಅಂತಾರ. ಬಟ್ ನನಗೆ ಅದು ಇಷ್ಟ ಆಗಂಗಿಲ್ಲ ರೀ. ಯಾಕಂದ್ರೆ ಇವಾಗ ಹೆಂಗೋ ನಾನು ಕೂಸಿನ ತೋಡ್ ಮಾಡ್ಲಿಕತ್ತೀನಿ, ಇಷ್ಟು ಆ್ಯಕ್ಟಿವ್ ಆ್ಯಕ್ಟಿವ್ ಆಗಿರ್ತೀನಿ ಫಸ್ಟ್ ಆಫ್ ಆಲ್. ಈಗ ಬಾಂಡೆಕ ಕಸಕ್ಕ ಬೇರೆಯವ್ರಿಗೆ ಹಚ್ಚಿದ್ವಿ ಅಂತಂದ್ರೆ ನಾ ಇನ್ನಷ್ಟು ಲೇಜಿ ಆಗಿಬಿಡ್ತೀನಿ. ಮೊದಲೇ ಲೇಜಿ ನಾನು ಹೇಳ್ಬೇಕಂದ್ರೆ ಇನ್ನಷ್ಟು ಲೇಜಿ ಆಗ್ತೀನಿ. ಸೊ ಹಿಂಗಾಗಿ ಯಾರು ಕಸದವರು ಬೇಡ, ಬಾಂಡೆದವರು ಬೇಡ, ನಾನೇ ಮಾಡ್ಕೊತೀನಿ ಅಂತ ಹೇಳ್ಕೊಂಡು ನಾನೇ ಮಾಡ್ಲಿಕತ್ತೀನಿ ರೀ. ಸೊ ಬಾಣ್ತನ ಮುಗಿಸ್ಕೊಂಬಂದು ಎರಡು ತಿಂಗಳಾಯ್ತು ನಾನು ಬಂದಿಲ್ಲಿ. ಎಲ್ಲ ನಾನೇ ಒಬ್ಬಾಕನೇ ಮ್ಯಾನೇಜ್ ಮಾಡ್ಲಿಕತ್ತೀನಿ. ನೋಡೋಣ.
ಬೆಂಗಳೂರ ನನಗೆ ಆಗದೆ ಇರೋದಂದ್ರೆ ಒಂದ ಒಂದ್ ನೋಡ್ರಿ, ಕಸ ಚೆಲ್ಲೋದು. ಈಗ ನಮ್ಮ ಊರ್ ಕಡೆ ಎಲ್ಲ ಕಸ ತುಂಬಿಟ್ಟು ಹೊಲ್ದಾಗ ಒಯ್ದು ಹಾಕ್ಬಿಡ್ತೀವಿ, ಗೊಬ್ಬರ ಆಗ್ತದಂತ. ಈಗ ಹಸಿ ಕಸ, ಒಣ ಕಸ, ಆಮೇಲೆ ಅದ್ ಬಂದಾಗ ಕರೆಕ್ಟ್ ಟೈಮಿಗೆ ನಾವ್ ಹೆಚ್ಚಿ ಎದ್ದಿರ್ಬೇಕು. ಒಂದೊಂದ್ಸಲ ಕಸದವ್ ಜಲ್ದಿನೇ ಬರ್ತಾನೆ, ಒಂದೊಂದ್ಸಲ ಲೇಟಾಗಿ ಬರ್ತಾನೆ, ಒಂದ್ಸಲ ಏಳಕ್ಕೆ ಬರ್ತಾನೆ. ಏಳಕ್ಕಂತ ನಾನು ಜೀವನದಾಗ ಏಳ ಎದ್ದಿರಂಗಿಲ್ಲ. ಇದೊಂದ ಬ್ಯಾಸ್ರ ಇಲ್ಲಿ ಬೆಂಗಳೂರಾಗ ಕಸ ಚೆಲ್ಲೋದು. ಹಸಿ ಕಸ ಸಪ್ರೇಟ್ ಮಾಡ್ಬೇಕು, ಒಣ ಕಸ ಸಪ್ರೇಟ್ ಮಾಡ್ಬೇಕು. ಒಂದೊಂದ್ಸಲ ಮಿಕ್ಸ್ ಆಗಿರ್ತಾವ, ಅಣ್ಣಾಗ ರಿಕ್ವೆಸ್ಟ್ ಮಾಡ್ಕೋಸದ ಅಣ್ಣ ರಿಕ್ವೆಸ್ಟ್ ಮಾಡ್ಕೊಂಡು ಹಾಕ್ಬೇಕು.
ಊಟ ಆಯ್ತು.
ಕಿಡೋಣ ಬರ್ರಿ.
ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ಅಂತ ಮೋಶ ಅಕ್ಕಿಗೆ ಅಕ್ಕಿಗೆ ಅಕ್ಷರ ಬಿದ್ದಿದೆ.
ಸೊ ಅನ್ನ ಆಗ್ತದ. ಅನ್ನ ಆದ್ಮೇಲೆ ಆ ಸಾರಿಗೆ ಒಗ್ಗರಣೆ ಹಾಕಿದ್ರೆ ರಾತ್ರಿ ಅಡ್ಗೆ ಮುಗೀತು. ಇವಾಗ ಆಗ್ಯದ್ರಿ ಇದು. ಸೊ ಇದನ್ನ ನೀಟಾಗಿ ಫುಲ್ ಸಣ್ಣಾಗಿ ಸ್ಮ್ಯಾಶರಿಂದ ಸ್ಮ್ಯಾಶ್ ಮಾಡ್ಕೊಂಡ್ಬಿಡೋಣ. ಹಿಂಗೆ ಸ್ಮ್ಯಾಶ್ ಮಾಡಿಕೊಂಡು ಒಗ್ಗರಣೆ ಮಾಡಿಕೊಂಡು ಒಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ಪಾಲಕ್ ಸಾರು ರೆಡಿ ಆಯ್ತು. ಒಗ್ಗರಣೆ ಆಗಲಿ ಇರ್ತದ. ಸಾಸಿವೆ ಜೀರಿಗೆ ಒಗ್ಗರಣೆ ಹಾಕೊಂಡ್ಬಿಡ್ಬೇಕಷ್ಟೆ. ಕುದಿಲಿಗತ್ತದ. ಸೊ ಅದಕ್ಕೆ ಹಂಗೆ ಬೆಲ್ಲ ಹಾಕೊಂಬಿಡೋಣ ರೀ. ಬೆಲ್ಲ ಹಾಕ್ಕೊಂಡು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಕುದಿ ಬರೋ ತನಕ ಕುದಿಸ್ಬಿಟ್ರೆ ಪಾಲಕ್ ಸಾರು ರೆಡಿ ಆಗ್ತದೆ.